ಮಾಜಿ ಅಧ್ಯಕ್ಷ ಆದಂಥ ಚಂದ್ರಶೇಖರ್ ಅವರು ಅಚಾನಕ್ಕಾಗಿ ಅವರು ದೈವಾಧೀನರಾಗಿದ್ದಾರೆ. ಅವರು ತುಂಬ ಜನ ಜನಾನುರಾಗಿ ಆಗಿದ್ದರು. ಎಲ್ಲರ ಜೊತೆ ಉತ್ತಮ ಸಂಬಂಧ ಹೊಂದಿದ್ದರು. ಗ್ರಾಮ ಪಂಚಾಯತಿ ಸಿಬ್ಬಂದಿ ಇರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರ ಜೊತೆ ಅನ್ಯೋನ್ಯವಾಗಿದ್ದರು. ಇವತ್ತು ಅವ್ರದ್ದು ಪುಣ್ಯತಿಥಿ ಇರೋದ್ರಿಂದ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗ ಇವತ್ತು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೋಸ್ಕರ ಇವತ್ತು ಗ್ರಾಮ ಪಂಚಾಯತಿ ಆವರಣದಲ್ಲಿ ಪುಷ್ಪಾರ್ಚನೆ ಕಾರ್ಯಕ್ರಮ ಮಾಡಿ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದೀವಿ. ದೇವರು ಅವರಿಗೆ ಇದು ಶಾಂತಿ ಕೊಡಲಿ ಮತ್ತು ಅವ್ರ ಮನೆಯವರಿಗೆ ದುಃಖ ತುಂಬುವಂಥ ಒಂದು ಶಕ್ತಿ ಕೊಡಲಿ ಅಂತ ಈ ಒಂದು ಸಂಬಂಧದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ಚಿರಶಾಂತಿ ಕರುಣಿಸಲಿ ದೇವರು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಎಲ್ಲರ ಪರವಾಗಿ.
ಸರ್, ನೀವು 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 ಅವ್ರ ಜೊತೆ ಒಡನಾಟ ಹೇಗಿತ್ತು? ನಿಮ್ಮ ಜೀವನದಲ್ಲಿ ಅವ್ರ ಜೊತೆ ಮರೆಯಲಾದ ಘಟನೆ ಯಾವುದಿದ್ರೆ ಹೇಳಿ ಸರ್.
ಆ ಥರ ಘಟನೆಯಲ್ಲಿ ನಮ್ಮ ಜೊತೆ ಅನ್ಯೋನ್ಯವಾಗಿದ್ದರು. ಹಲವಾರು ಬಾರಿ ಅವ್ರ ಜೊತೆ ನಾವು ಬೇರೆ ಬೇರೆ ಕಡೆ ಪ್ರವಾಸ ಎಲ್ಲ ಹೋಗಿದ್ದೀವಿ. ತುಂಬ ಅನ್ಯೋನ್ಯವಾಗಿ ಭಾಗವಹಿಸ್ತಾಯಿದ್ರು, ಎಲ್ಲರ ಜೊತೆ ಬೆರೀತಾಯಿದ್ರು. ಇನ್ನೊಂದು ಸಾರಿ ಪ್ರವಾಸ ಹೋಗೋಣ ಅಂತ ಕೂಡ ಅವರು ಆಸೆ ವ್ಯಕ್ತಪಡಿಸಿದ್ರು. ಹೋಗೋಕೆ ನಾವೆಲ್ಲ ರೆಡಿ ಮಾಡಿದ್ವಿ. ದೇವರು ಅವ್ರಿಗೆ ಬರೋದಕ್ಕೆ ಅವಕಾಶ ಕೊಡಲಿಲ್ಲ. ಅವ್ರಿಗೆ ಶಾಂತಿ ಸಿಗಲಿ ಅಂತ, ಅವ್ರ ಸಹ ಕುಟುಂಬಕ್ಕೆ ಅದು ಶಾಂತಿ ಭರ್ತಿ ಮಾಡೋ ಒಂದು ಶಕ್ತಿ ಕೊಡಲಿ ಅಂತ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ, ಎಲ್ಲ ಸಿಬ್ಬಂದಿ ಪರವಾಗಿ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಇಲ್ಲಿ ನಮ್ಮನ್ನ ಅಗಲಿದ್ದಾರೆ ಸರ್, ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ?
ಮಾಜಿ ಚಂದ್ರಣ್ಣವರು ನಮ್ಮನ್ನು ಅಗಲಿದ್ದಾರೆ. ನಮಗೆ ತುಂಬ ದುಃಖ ಆಗ್ತೈತೆ. ಆ ದುಃಖವನ್ನು ಭರಿಸೋಂಥ ಶಕ್ತಿ ಆ ದೇವರು ಅವ್ರ ಅವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಅವರ ರಿಲೇಷನ್ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಶಾಸಕರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಎಲ್ಲರ ಜೊತೆಲಿ ತುಂಬ ಅನ್ಯೋನ್ಯವಾಗಿ ಅವರು ಒಳ್ಳೆಯ ಬಾಂಧವ್ಯದಿಂದ ಏನೇ ಒಂದು ಕೆಲಸ ಕಾರ್ಯಗಳಿರ್ಬೋದು, ನಮ್ಮ ಶಾಸಕರ ಕಡೆಯಿಂದ ಅವರು ಅತಿ ಹೆಚ್ಚಿಗೆ ಒತ್ತನ್ನು ಕೊಟ್ಟು ತುಂಬ ಅವ್ರ ಅಧ್ಯಕ್ಷ ಆದಾಗ ಹೆಚ್ಚಿಗೆ ಜನಾನುರಾಗಿ ಕೆಲಸಗಳನ್ನು ಮಾಡಿದರು. ಅದನ್ನು ನಾವು ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ನಮ್ಮೂರಲ್ಲಿ ಲ್ಯಾಪ್ಟಾಪ್ ಕೊಡಿಸೋದಿರ್ಬೋದು, ಹಲವಾರು ಜನಾಂಗದಲ್ಲಿ ಎಲ್ಲೆಲ್ಲಿ ಏನು ಕೊಡ್ಬೇಕು ಸಣ್ಣ ಪುಟ್ಟ ಸಮುದಾಯದಲ್ಲಿ ಗುರುಸಿ ಅವರು ಬೋರ್ಡ್ಗಳು ಹಾಕ್ಸಿದಿರ್ಬೋದು, ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿಸಿದ್ರು. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಸದ ಘಟಕನ ಒಂದು ದೊಡ್ಡ ಇದರಲ್ಲಿ ಒಂದು ಎಮ್ ಎಲ್ ಎ ಅವ್ರಿಗೆ ಹೇಳಿ ತರಿಸಿ ಆ ಫಂಡನ್ನು ಹೆಚ್ಚಿಗೆ ಕ್ಲೀನಿಂಗ್ ಇರಿಸೋದಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದರು. ತುಂಬ ಒಳ್ಳೆ ಕೆಲಸ ಮಾಡಿದರು. ದೇವರು ಅವರಿಗೆ ಶಾಂತಿ ಕೊಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಸರ್, ನಿಮ್ಮದು ಒಡನಾಟ ಹೇಗಿತ್ತು? ನಿಮ್ಮ ಜೀವನದಲ್ಲಿ ಅವ್ರ ಜೊತೆ ಮರೆಯಲಾದ ಘಟನೆ ಯಾವುದಾದ್ರು ಇದೆಯಾ?
ತುಂಬ ಚೆನ್ನಾಗಿತ್ತು. ಅವರು ಶಾಸಕರು ಎಷ್ಟೋ ಅವರು ನಮಗೆ ಚಂದ್ರಣ್ಣವರು ಅಷ್ಟೇ ಪ್ರೀತಿಯಿಂದ ನೋಡ್ತಾಯಿದ್ರು. ಶಾಸಕರು ಎಷ್ಟು ಇದು ಮಾಡ್ತಾಯಿದ್ರು ಅವರು ಇಂದಲೂ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ, ಅದನ್ನು ನಾನು ಹೇಳಬಲ್ಲೆ.
ಇವಾಗ ನೀವು ಹಾಲಿ ಅಧ್ಯಕ್ಷರಾಗಿದ್ದೀರಿ. ನಮ್ಮ ಚಂದ್ರನು ಸಿಂಗನಾಯಕನ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಈಗ ನಮ್ಮನ್ನು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಜೈ ಹಿಂದ್.
ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವ ಶಕ್ತಿ ಕೊಡಲೆಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ ಸರ್. ಅವರು ಬಡವರಿಗೆ ತುಂಬಾ ಸಹಾಯ ಮಾಡಿ ಒಳ್ಳೆಯ ಧೈರ್ಯ ಹೇಳ್ತಾಯಿದ್ರು. ಅಂಥವ್ರು ನಮ್ಮನ್ನು ಅಗಲಿದ್ದಾರೆ. ಅಂಥವ್ರಿಗೆ ಕುಟುಂಬ ಎಲ್ಲರ ಶಾಂತಿ.
ನಮ್ಮ ಅಧ್ಯಕ್ಷರು ಚಂದ್ರಶೇಖರ್ ಅವರಿಗೆ, ಅವರ ಆತ್ಮಕ್ಕೆ, ಅವ್ರ ಕುಟುಂಬಕ್ಕೆ, ಅವರ ಪತ್ನಿಗೆ ಶಕ್ತಿ, ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಶಾಂತಿ ಸಿಗಲಿ ಮತ್ತು ಅವ್ರ ಮನೆಯವ್ರಿಗೆ ಆ ದುಃಖನ ಭರಿಸೋ ಶಕ್ತಿ ಸಿಗಲಿ. ಅವ್ರು ತುಂಬ ಸಹಾಯ ಮಾಡಿದ್ದಾರೆ ಮತ್ತು ಎಸ್ ಸಿ ಎಸ್ ಟಿ ಜನಗಳಿಗೆಲ್ಲ ಭಾಳ ಸಹಾಯ ಮಾಡಿದ್ದಾರೆ. ಅವರೆಲ್ಲ ಇವಾಗೂ ನೆನೆಸ್ಕೊಂತಾರೆ ಅವರನ್ನು. ಬಡವ್ರಿಗೆಲ್ಲ ತುಂಬ ಎಲ್ಪ್ ಮಾಡಿದರು, ಮಾಡ್ತಾನೂ ಇದ್ದರು ಅವರು. ಇವಾಗ ತುಂಬ ಬೇಜಾರಾಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಥರ ಸಹಾಯ ಮಾಡೋರು ಇನ್ನೂ ಇರಬೇಕಾಗಿತ್ತು. ಅವ್ರಿಗೆ ಏನೋ ನಮಗೆ ಅವ್ರನ್ನ ಇರಿಸ್ಕೊಳ್ಳೋ ಅಂಥ ಒಂದು ಇದು ಸಿಗಲಿಲ್ಲ, ಅವಕಾಶ ಸಿಗಲಿಲ್ಲ. ಆದರೆ ಇವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವರು ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಕೊಟ್ಟು ನಮ್ಮನ್ನೆಲ್ಲ ಅವ್ರು ನೋಡ್ತಾ ಇರ್ತಾರೆ, ಒಳ್ಳೇದು ಮಾಡಲಿ ಅಂತ ಅಷ್ಟೆ.
ಮಾರ್ಗದರ್ಶನ ಹೇಗಿತ್ತು ಮೇಡಮ್ ಅವ್ರದ್ದು?
ಇಲ್ಲ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಹೇಳ್ತಾಯಿದ್ರು, ನಮ್ಮನ್ನೆಲ್ಲ ಗೈಡ್ ಮಾಡ್ತಾಯಿದ್ರು. ಮತ್ತು ಏನಾದ್ರು ತಪ್ಪಿದರೆ ಅದು ತಪ್ಪು ಅಂತ ತಕ್ಷಣ ಹೇಳ್ತಾಯಿದ್ರು. ಯಾರಾದರೂ ಏನಾದ್ರು ತಪ್ಪು ಮಾಡಿದ್ರೆ ಅವ್ರು ತುಂಬ ಸ್ಟ್ರಿಕ್ಟಾಗೂ ಇರ್ತಾಯಿದ್ರು. ಅಂದರೆ ಅವರಂದರೆ ಸ್ವಲ್ಪ ಭಯನೂ ಇತ್ತು ಎಲ್ಲರಿಗೂ. ಚೆನ್ನಾಗಿತ್ತು ಅವರಿದ್ದಾಗ, ಎಲ್ಲ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾಯಿತ್ತು.